ನಾನಾ ರೀತಿಯ ಆಟಗಳಿದ್ದಾವೆ. ಕ್ರಿಕೆಟ್, ಫುಟ್ಬಾಲ್, ಲಗೋರಿ, ಕಬಡ್ಡಿ, ಖೋಖೋ, ವಾಲಿಬಾಲ್, ನಾನಾ ರೀತಿಯ ಆಟಗಳು. ಎಲ್ಲ ಆಟಗಳ ನಿಯಮಗಳು ಕೂಡ ಬೇರೆ ಬೇರೆ. ಒಂದು ಆಟದ ನಿಯಮ ಇನ್ನೊಂದು ಆಟಕ್ಕೆ ಒಗ್ಗೋದಿಲ್ಲ. ಆದರೆ ಎಲ್ಲ ಆಟಗಳಲ್ಲೂ ಇರುವ ಒಂದು ನಿಯಮ ಇದೆ, ಅದೇನು ಅಂತ ನಾವು ನೋಡ್ಕೊಳ್ಬೇಕು. ಅದು ಜೀವನದ ಆಟದಲ್ಲೂ ಹೌದು. ಆಟವನ್ನು ಹೇಗೆ ಆಡಬೇಕು? ಯಾಕಂದರೆ ತುಂಬ ಸಾರಿ ನಾವು ವಯಸ್ಸಾದವರು, ನಮಗೆ ತುಂಬ ಅನುಭವ ಇದೆ, ನಾವು ಸೀನಿಯರ್ಸನ್ನು ತೋರಿಸ್ಕೊಳ್ಳೋಕೆ ಮುಖದ ಮೇಲಿನ ನಗುವನ್ನು ಕಿತ್ತೆಸ್ದು ಸೀರಿಯಸ್ನೆಸ್ಸನ್ನು ನಾವೇ ಬಲವಂತವಾಗಿ ಮೇಲೆ ಹೇರ್ಕೊಂಡ್ಬಿಡ್ತೀವಿ. ಅದ್ರ ಬಗ್ಗೆ ಒಂದು ಕತೆ ಇದೆ. ಎಲ್ಲ ಆಟದಲ್ಲೂ ಅಪ್ಲೈ ಆಗೋ ಒಂದು ರೂಲ್ಸ್ ಇದೆ. ಅದು ಕ್ರಿಕೆಟಲ್ಲೂ ಅಪ್ಲೈ ಆಗ್ಬೋದು, ಫುಟ್ಬಾಲಲ್ಲೂ ಅಪ್ಲೈ ಆಗ್ಬೋದು, ಕಬಡ್ಡಿಯಲ್ಲೂ ಅಪ್ಲೈ ಆಗ್ಬೋದು, ಎಲ್ಲ ಕಡೆಯೂ ಅಪ್ಲೈ ಆಗ್ಬೋದು. ಅದು ಏನು ಮತ್ತೆ? ಇದು ಯಾರೊಬ್ಬರು ಹಿರಿಯರು ಸಿಕ್ಕಾಗ ನನಗೆ ಹೇಳಿದ ಒಂದು ಕತೆ. ಒಂದು ಗೋರ್ಮೆಂಟ್ ಕೆಲಸ, ಪಾಪ ಆ ಹಿರಿಯರಿಗೆ ರಿಟೈರ್ಡ್ ಆಗಿದೆ. ಈಗ ಮೊಮ್ಮಕ್ಕಳ ಜೊತೆ ಆಟ ಆಡಿಕೊಂಡು, ಫ್ರೆಂಡ್ಸ್ ಜೊತೆ ಸಂಜೆ ಹೊತ್ತು ಹೋಗಿ ಇಸ್ಪೀಟ್ ಆಡಿಕೊಂಡು, ಕಾರ್ಡ್ಸ್ಗಳು ಆಡಿಕೊಂಡು, ಏನು ವಯಸ್ಸಾದ ಸಮಯದಲ್ಲಿ ಏನು ಮಾಡಬೇಕಲ್ಲ ಟೈಮ್ ಪಾಸ್ಗೆ. ಸೊ ಇಂಥದ್ದೊಂದು ಎರಡು ಕತೆ ಇದ್ದಾವೆ, ಮಕ್ಕಳಿಂದ ಕಲಿಬಹುದಾದ ಒಂದೆರಡು ಕತೆಗಳು. ಸರಿ, ಆ ಹಿರಿಯರಿಗೊಬ್ಳು ಮೊಮ್ಮಗಳಿದ್ಲು, ಭಾಳ ಚೂಟಿ. ಏನು ಚೂಟಿ ಅಂದರೆ ಎಷ್ಟು ಕ್ರಿಯಾಶೀಲವಾಗಿ ಸದಾಕಾಲ ಏನೋ ಒಂದು ತೀಟೆ ಮಾಡ್ತಲೇ ಇದ್ಲು, ಅಷ್ಟು ಚೂಟಿ. ಸರಿ, ಆ ತಾತನ ಜೊತೆ ಎಲ್ಲೋ ತಾತ ಈ ಪಾರ್ಕಲ್ಲಿ ಫ್ರೆಂಡ್ಸ್ಗಳೆಲ್ಲ ಇರ್ತಾರಲ್ಲ ವಯಸ್ಸಾದವ್ರಿಗೆ, ಅಲ್ಲಿಗೆ ಈ ಮೊಮ್ಮಗಳನ್ನು ಕರ್ಕೊಂಡು ಹೋದರು. ಆ ಮೊಮ್ಮಗಳು ಆ ಪಾರ್ಕಲ್ಲಿ ಫ್ರೆಂಡ್ಸ್ ಜೊತೆ, ಅಂದರೆ ಪುಟ್ ಪುಟ್ಟ ಮಕ್ಕಳ ಜೊತೆ ಆಟ ಆಡ್ತಾ ಇದ್ಲು. ಈ ತಾತ ಇತರ ಸ್ನೇಹಿತರ ಜೊತೆ ಸೇರಿ ಕಾರ್ಡ್ಸ್ ಆಡ್ತಾಯಿದ್ರು. ಅಂದರೆ ಅದನ್ನು ನೀವು ಜೂಜು ಅಂತ ಅಂದ್ಕೊಳ್ಳೋದು ಬೇಡ, ಏನೋ ಮೋಜಿಗೋಸ್ಕರ ಆಡ್ತಕ್ಕಂಥದ್ದು. ಅಲ್ಲೂ ಕೂಡ 10 ರೂಪಾಯಿ 20 ರೂಪಾಯಿ, ಯಾಕಂದರೆ ಆಟ ಕ್ಯೂರಿಯಾಸಿಟಿ ಬರಬೇಕಲ್ಲ, ಅಥವಾ ಆಟ ಒಂದು ಮಜವಾಗಿರಬೇಕಲ್ಲ, ಅದಕ್ಕೆ 10-20 ರೂಪಾಯಿ ಕಟ್ಟಿ ಕಾರ್ಡ್ಸ್ಗಳ ಆಡ್ತಾಯಿದ್ರು. ಈ ಪುಟ್ಟ ಹುಡುಗಿ ಮಕ್ಕಳ ಜೊತೆ ಆಟ ಆಡ್ತಾ ಇದ್ಲು. ತಾತ ಇತರ ಸ್ನೇಹಿತರ ಜೊತೆ ಕೂತ್ಕೊಂಡು ಅಲ್ಲಿ ಕಾರ್ಡ್ಸ್ ಆಡ್ತಾ ಇದ್ದಾರೆ. ಹುಡುಗಿ ಆ ತಾತದಿರ ಕಡೆ ನೋಡಿದ್ಲು ಆಕೆ. ಏನೋ ವಿಚಿತ್ರ ಅನ್ನಿಸ್ತು. ಸರಿ, ಆ ಹುಡುಗಿ ನಡ್ಕೊಂಡು ಬಂದು ಆ ತಾತನ ಮಡಿಲಲ್ಲಿ ತೊಡೆ ಮೇಲೆ ಕೂತ್ಕೊಂಡ್ಲು. ತಾತ, ನಿಮ್ಗೊಂದು ಪ್ರಶ್ನೆ ಕೇಳಲ್ಲ ಅಂದ್ಲು. ಹಾಂ, ಕೇಳವ, ಯಾಕಂದರೆ ಎಲ್ಲ ಆಟದಲ್ಲಿ ಬ್ಯುಸಿ ಆಗಿಬಿಟ್ಟಿದ್ದಾರೆ ಕಾರ್ಡು. ನೀವು ಯಾಕೆ ಇಷ್ಟೊಂದು ದುಃಖದಲ್ಲಿದ್ದೀರಾ ಅಂದ್ಲು ಅವಳು, ಪುಟ್ಟ ಹುಡುಗಿ. ಅವರಿಗೆಲ್ಲ ಆಶ್ಚರ್ಯ, ಆ ಮುದುಕುದಿರಿಗೆ, ಅಂದರೆ ವಯಸ್ಸಾದವರೆಲ್ಲ ಇದ್ರಲ್ಲ, ನಾವೆಲ್ಲಿ ದುಃಖದಲ್ಲಿದ್ದೀವಿ, ನಾವು ಆಟ ಆಡ್ತಿದ್ದೀವಿ ಅಂದರು ಆ ತಾತ.
ಅಲ್ಲ, ನೀವು ಆಟವನ್ನು ನಗ್ನಗ್ತಾ ಆಡ್ಬೋದಲ್ವ? ಯಾಕಂದರೆ ಆಟ ಆಡೋ ಉದ್ದೇಶನೇ ಮೋಜು ಮಜಾ ಮಾಡಲಿಕ್ಕೆ, ಸಂತೋಷವಾಗಿರಲಿಕ್ಕೆ. ನೀವು ಹೇಗೆ ಸೀರಿಯಸ್ ಆಗಿ ಆಡ್ತಿದ್ದೀರಾ? ಆ ಹುಡುಗಿ ಅದೊಂದು ಮಾತು ಅಲ್ಲಿರೋ ಮುದುಕರೆಲ್ಲ ಚಿಂತೆ ಮಾಡ್ಲಿಕ್ಕೆ ಶುರು ಮಾಡಿದ್ರು, ಚಿಂತನೆಗೆ ಒಳಪಟ್ಬಿಡ್ತು. ಹೌದಲ್ವಾ? ನಾವು ದುಡ್ಡನ್ನು ಗೆಲ್ಲುವ ಸೋಲುವ ಭರದಲ್ಲಿ ನಗುವನ್ನೇ ಕಳ್ಕೊಂಡ್ಬಿಟ್ಟಿದ್ದೀವಿ. ಅರೆ, ಮೋಜಿಗೆ ಆಡ್ತಾ ಇರೋದು ಸಂತೋಷವಾಗಿರ್ಬೇಕಲ್ವ? ನಾವ್ಯಾಕೆ ಸೀರಿಯಸ್ ಆಗಿ ಆಡ್ತಾ ಇದ್ದೀವಿ? ಪಾರ್ಕಿಗೆ ಬಂದಿದೆ ನಗಲಿಕ್ಕೆ, ಸಂತೋಷವಾಗಿರ್ಲಿಕ್ಕೆ, ಮತ್ತೆ ಯಾಕೆ ಸೀರಿಯಸ್ನೆಸ್? ಆ ಹುಡುಗಿ ಹೇಳಿದ ಜೀವನ ಪಾಠ ಇದೆಯಲ್ಲ, ಅರೆ ನಾವು ಮಕ್ಕಳ ಜೊತೆ ಆಟ ಆಡ್ತಿದ್ದೀವಿ, ನಾವು ಎಷ್ಟೆಲ್ಲ ನಗ್ಕೊಂಡು ಆಟ ಆಡ್ತಿದ್ದೀವಿ, ನೀವು ಯಾಕೆ ಇಷ್ಟೊಂದು ದುಃಖದಲ್ಲಿದ್ದೀರಿ? ಆಗ ಆ ತಾತದಿರಿಗೆ ಬಹಳ ದೊಡ್ಡ ಸಂದೇಶ ಸಿಕ್ತು. ಅಯ್ಯೋ ಹೌದಲ್ವಾ, ನಾವು ನಗ್ನಗ್ತಾ ಆಡಬೇಕಾದವರು ತುಂಬ ಸೀರಿಯಸ್ ಆಗಿ ಯಾಕಿದ್ದೀವಿ? ಜೀವನದಲ್ಲಿ ನಾವು ನಮ್ಮ ಬದುಕನ್ನು ಗೆದ್ವಾ ಸೋತ್ವಾ, ಆಟದಲ್ಲಿ ಗೆದ್ವಾ ಸೋತ್ವಾ, ಅಥವಾ ಅಂದುಕೊಂಡಿದ್ರಾಗೆಲ್ಲ ಯಶಸ್ಸಾದ್ವಾ, ಅದೆಲ್ಲ ಸೆಕೆಂಡ್ರಿ. ಅಂತಿಮವಾಗಿ ನೀವು ನಗನಗ್ತಾ ಅದನ್ನು ಎದುರಿಸಿದ್ರ ಬದುಕು ಅಂದರೆ ನಗಬೇಕು, ಸಂತೋಷವಾಗಿರಬೇಕು ಅಂತಲೇ ತಾನೇ ನಾವು ಇದೆಲ್ಲ ಮಾಡ್ತಿರೋದು. ಮತ್ತು ಯಾಕೆ ನಾವು ಅದನ್ನು ಮರೆತು ಬಿಟ್ಟಿದ್ದೀವಿ? ಇದೊಂದು ಘಟನೆ. ಇನ್ನು ಎರಡನೇದು ಒಂದಿದೆ. ಹೀಗೆ ರಿಟೈರ್ಡ್ ಆದ ಒಬ್ಬರು ತಾತ ತನ್ನ ಮೊಮ್ಮಗಳ ಶಾಲೆಯಲ್ಲಿ ಕ್ರೀಡೋತ್ಸವ ಇತ್ತು, ಅಂದರೆ ಕ್ರೀಡಾಕೂಟ ಇತ್ತು. ಮೊಮ್ಮಗಳು ಕೂಡ ಯಾವುದೋ ಆಟಕ್ಕೆ ಸೇರಿದ್ಲು. ಮನೆಯವರೆಲ್ಲರೂ ಕೂಡ ಆ ಪುಟ್ಟ ಮೊಮ್ಮಗಳ ಆಟವನ್ನು ನೋಡಲಿಕ್ಕೆ ಅಂತ ಹೋಗಿದ್ರು. ಅದು ಟಗ್ ಆಫ್ ವಾರ್, ಅಂದರೆ ಹಗ್ಗ ಜಗ್ಗಾಟ. ಈ ಕಡೆ ಒಂದು 20 ಜನ, ಆ ಕಡೆ ಒಂದು 20 ಜನ ಎಳೀತಾ ಇದ್ದಾರೆ. ಮಕ್ಕಳು ಏನು ಈ ಕಡೆಯಿಂದ ಎಳೆದ್ರು, ಈ ಕಡೆಯಿಂದ ಎಳೆದ್ರು, ಯಾರ್ಯಾರೋ ಬೀಳ್ತಾ ಇದ್ದಾರೆ, ನಗ್ತಾ ಇದ್ದಾರೆ, ಕೂಗಾಡ್ತಾ ಇದ್ದಾರೆ, ಮಜವಾಗಿ ಅನುಭವಿಸ್ತಾ ಇದ್ದಾರೆ. ಈ ತಾತ ಆ ಮೊಮ್ಮಗಳ ಆಟವನ್ನು ವಿಡಿಯೋ ಮಾಡಿಕೊಂಡ್ರು. ಮನೆಗೆ ಬಂದರು. ಆ ವಿಡಿಯೋವನ್ನು ಓಪನ್ ಮಾಡಿ ಮನೆಯಲ್ಲಿ ಬೇರೆ ಮಕ್ಕಳಿದ್ರಲ್ಲ, ಏ ನೋಡ್ರು ಸಹನ ಹೆಂಗಾಡಿದ್ದಾಳೆ ಸ್ಕೂಲಲ್ಲಿ ಆಟವನ್ನು ಅಂತ ಆ ಮಕ್ಕಳಿಗೆ ತೋರಿಸಿದ್ರು. ಎಲ್ಲ ನೋಡಿ ಖುಷಿಪಟ್ಟರು. ಆ ತಾತ ಒಂದು ಪ್ರಶ್ನೆ ಕೇಳಿದ್ರು, ಯಾರಿಗೆ? ಮೊಮ್ಮಗಳಿಗೆ, ಆಟ ಆಡಿದ್ಲಲ್ಲ ಅವಳಿಗೆ, ಮಗು ಯಾರು ಗೆದ್ರು ಆಟದಲ್ಲಿ? ನಾನು ವಿಡಿಯೋ ಮಾಡಿದೆ, ಬಟ್ ಯಾರು ಗೆದ್ರು ಅಂತ ನನಗೆ ಗೊತ್ತಾಗಲಿಲ್ಲ, ಯಾರು ಗೆದ್ರವ ಆ ಆಟದಲ್ಲಿ ಅಂತ. ಆಗ ಆ ಹುಡುಗಿ ಹೇಳ್ತಾಳೆ ನೋಡಿ, ಆಕೆ ಹೇಳೋ ಮಾತಿದೆಯಲ್ಲ, ತಾತ ಯಾರು ಗೆದ್ರು ನನಗೂ ಗೊತ್ತಿಲ್ಲ, ಆದರೆ ಎಷ್ಟು ಚೆನ್ನಾಗಿ ನಾವು ಬಿದ್ದು ಅವರು ಬಿದ್ದರು, ಅವ್ರು ಬಿದ್ದು ಮತ್ತೆ ಹಗ್ಗ ಹೇಳಿದ್ರು, ನಾವು ಬಿಡಲಿಲ್ಲ ಮತ್ತೆ ಹೇಳಿದ್ರು, ನಾವು ಮತ್ತೆ ಒಬ್ಬರ ಮೇಲೊಬ್ಬರು ಬಿದ್ದು ಎಷ್ಟು ನಗ್ನಗ್ತಾ ಇದ್ದು ಅಂದ್ರೆ ತಾತ, ಬಟ್ ಆ ಮಧ್ಯೆ ಯಾರು ಗೆದ್ರು ಅನ್ನೋದು ಮರೆತು ಬಿಟ್ಟೆ. ಆಗ ತಾತನಿಗೆ ಅನ್ನಿಸ್ತು, ಇಲ್ಲಿ ಬದುಕು ಹೀಗೆ ಅಲ್ವಾ, ಯಾರು ಗೆದ್ರು ಅದು ಸೆಕೆಂಡ್ರಿ. ಎಷ್ಟು ಅಂದ್ರೆ ಆ ಹುಡುಗಿ ನೆನಪಲ್ಲಿರೋದು ಬರೀ ನಗ್ನಗ್ತಾ ಇದ್ದು ಚೆನ್ನಾಗಿ ಆಟ ಆಡ್ದು ಅನ್ನೋದೇ ನೆನಪಿದೆ ಹೊರತು ಯಾರು ಗೆದ್ರು ಯಾರು ಸೋತ್ರು ಏನಾಗಬೇಕಾಗಿದೆ.
ನಮ್ಮ ಜೀವನದಲ್ಲಿ ನಾವು ಬರೀ ಗೆದ್ವ ಸೋತ್ವ ಇದಕ್ಕೆ ಮಹತ್ವ ಕೊಟ್ಟುಕೊಂಡು ನಾವು ನಗುವುದನ್ನೇ ಮರೆತು ಬಿಟ್ಟಿದ್ದೀವಿ. ಗೆಲುವುಗಳು ಸಂತೋಷಗಳನ್ನು ನೆನಪಿಟ್ಕೊಳ್ಳೋದನ್ನೇ ಮರೆತು ಬಿಟ್ಟಿದ್ದೀವಿ. ಗೆಲುವು ಬಿಟ್ಟುಬಿಡಿ, ಗೆಲುವು ಅಂತ ಸೋಲ್ತೀರ, ಸೋತವ್ರು ಗೆದ್ದಬೇಕು, ಗೆದ್ದವರು ಸೋಲ್ಬೇಕು, ಅದು ಸಹಜ. ಆದರೆ ಆ ಸಮಯದಲ್ಲಿ ನಾವು ಎಷ್ಟು ಸಂತೋಷದಿಂದ ಭಾಗವಹಿಸಿದೋ ಅದು ಮಾತ್ರ ಮುಖ್ಯ ಆಗುತ್ತೆ ಅಂತ, ಹೌದಲ್ವಾ? ಈ ಎರಡು ಕತೆ, ಆ ಮಕ್ಕಳು ಹೇಳಿದ ಕತೆ ಒಂದು, ಆ ಹಿರಿಯರೆಲ್ಲ ಪಾರ್ಕಲ್ಲಿ ಕೂತು ಇಸ್ಪೀಟೆಲೆ ಆಡ್ತಿದ್ದಾರೆ, ಎಲ್ಲರ ಮುಖದಲ್ಲೂ ಏನೋ ಗಾಬರಿ, ಆತಂಕ, ದುಃಖ. ಆ ಹುಡುಗಿ ಬಂದು ಕೇಳಿದ್ಲು, ನೀವು ಪಾರ್ಕಲ್ಲಿ ಬಂದು ಎಲ್ಲ ರಿಟೈರ್ಡ್ ಆದವರು ಅಂತ ಕೂತು ಆಟ ಆಡ್ತಿರೋದು ಏನಕ್ಕೆ? ಸಂತೋಷವಾಗಿರೋಕೆ. ಮತ್ತು ನಿಮ್ಮ ಮುಖದಲ್ಲಿ ಯಾಕೆ ದುಃಖ ಇದೆ? ಆಟ ಆಡೋದೇ ನಗೋದಿಕ್ಕೆ, ಸಂತೋಷವಾಗಿರೋದಿಕ್ಕಲ್ವ? ಮತ್ತು ಪಾರ್ಕಿಗೆ ಬಂದು ನೀವು ಅದೇ ದುಃಖದಲ್ಲಿ ಅಥವಾ ಅದೇ ಆತಂಕದಲ್ಲಿ ಇರೋದಾದರೆ ಪಾರ್ಕಿಗೆ ಯಾಕೆ ಬರಬೇಕು? ಎಂಥ ಅದ್ಭುತವಾದ ಚಿಂತನೆ ಸ್ವಾಮಿ ಇದು. ಮತ್ತು ಎರಡನೇ ಕಥೆಯಲ್ಲಿ, ಮಗ ನಿಮ್ಮ ಶಾಲೆಯಲ್ಲಿ ಟಗ್ ಆಫ್ ವಾರ್ ಅಂದರೆ ಹಗ್ಗಜಗ್ಗಾಟ ಇತ್ತಲ್ಲ, ಯಾರು ಗೆದ್ರು ಅಂತ ಮೊಮ್ಮಗಳನ್ನ ತಾತ ಕೇಳಿದಾಗ ಮೊಮ್ಮಗಳು ಹೇಳಿದ್ಲು, ತಾತ ಎಷ್ಟು ಚೆನ್ನಾಗಿ ಆಡಿದ್ರು, ಆ ಕಡೆಯವರು ಹೇಳಿದ್ರು, ನಾವು ಹೇಳ್ದೋ, ಅವರೂ ಬಿದ್ದರು, ನಾವು ಬಿದ್ದೋ, ಕಡೆಗೆ ಎಷ್ಟು ಚೆನ್ನಾಗಿತ್ತು ಅಂದರೆ, ಆದರೆ ಯಾರು ಗೆದ್ರು ಗೊತ್ತಿಲ್ಲ ತಾತ, ಬಟ್ ತುಂಬ ಎಂಜಾಯ್ ಮಾಡಿದೆ. ಆ ಎಂಜಾಯ್ ಮಾಡಲಿಕ್ಕೆ ನಾವಿಲ್ಲಿ ಬಂದಿರುವುದು. ಈಗ ನಾನು ನಿಮಗೆ ಏನು ಹೇಳ್ತಾ ಇದ್ದೀನಿ, ಒಂದು ನನ್ನ ಆತ್ಮತೃಪ್ತಿ, ನಾನು ತಿಳ್ಕೊಂಡಿದ್ದನ್ನು ನಾಲ್ಕು ಜನಕ್ಕೆ ಹೇಳಿದೆ ಕಣಪ್ಪ ಅನ್ನೋ ತೃಪ್ತಿ. ಎಷ್ಟು ಜನ ನೋಡಿದ್ರಿ, ಎಷ್ಟು ಲೈಕ್ಸ್ ಬಂತು, ಎಷ್ಟು ನಾನು ಅಂದರೆ ನನಗದು ಮುಖ್ಯ ಅಲ್ಲ. ನಾನು ಅಂತಿಮವಾಗಿ ಓಹ್ ನಾಲ್ಕು ಜನಕ್ಕೆ ಹೇಳಿ ಬಂದೆ ಕಣಪ್ಪ ಅಂತ ನೆಮ್ಮದಿಯಾಗಿ ನಿದ್ದೆ ಮಾಡಬೇಕು. ಹೊರಗಿನ ಅಂದರೆ ನನಗಿಲ್ಲಿ ಗೆಲುವು ಸಿಕ್ಕರೆ ಹೊರಗಡೆ ನನಗೆ ಸನ್ಮಾನ ಮಾಡ್ತಾರೆ, ಅಥವಾ ಸೋತ್ಬಿಟ್ರೆ ನನ್ನನ್ನು ಯಾರೂ ಮಾತಾಡಿಸಲ್ಲ. ಲಾಭ ನಷ್ಟ ಸೋಲು ಗೆಲುವಿನ ಲೆಕ್ಕಾಚಾರವೇ ಬೇಡ. ಅದನ್ನು ನಿಮಗಿಂತ ಅದ್ಭುತವಾಗಿ ಯಾರೂ ಮಾಡಲಿಕ್ಕಾಗಲ್ಲ ಅನ್ನೋಷ್ಟು ಚೆನ್ನಾಗಿ ನೀವು ಆ ಕೆಲಸವನ್ನು ಮಾಡಬೇಕು. ಲಾಭ ನಷ್ಟ ಗೆಲುವು ಸೋಲು ಅದು ಆಮೇಲೆ, ಅದು ನಿಮ್ಮ ಕೈಲಿಲ್ಲ. ನಿಮ್ಮ ಕೈಲಿರೋದೇನು? ಆ ಕೆಲಸವನ್ನು ನಿಮ್ಮನ್ನು ಬಿಟ್ಟರೆ ಇನ್ಯಾರೂ ಅಷ್ಟು ಚೆನ್ನಾಗಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟು ಚೆನ್ನಾಗಿ ಮಾಡಬೇಕು ನೀವು. ಇವನ್ ಈಗ ನೋಡಿ ನನ್ನ ಪ್ರವಚನ, ನಾನು ಹೇಳ್ದಂಗೆ ಇನ್ಯಾರೂ ಹೇಳೋಕ್ಕಾಗಬಾರ್ದು, ಅಷ್ಟು ಸ್ಪಷ್ಟವಾಗಿ ಅಷ್ಟು ಅರ್ಥವಾಗೋ ರೀತಿ ಸರಳ ಭಾಷೆಯಲ್ಲಿ ಹೇಳಬೇಕಪ್ಪ ಅಂತ ನಾನು ಕೂತ್ಕೊಳ್ತೀನಿ. ನನಗಿಂತ ಅದ್ಭುತವಾಗಿ ಹೇಳೋರು ಇದ್ದಾರೆ, ಅದು ಬೇರೆ ವಿಚಾರ. ಬಟ್ ನನ್ನ ಮೋಟಿವೇಟ್ಗೆ ಸ್ವಯಂ ನನ್ನನ್ನು ನಾನು ಮೋಟಿವೇಟ್ ಮಾಡ್ಕೊಳ್ಳೋಕೆ ನಾನು ಹಂಗೆ ಮಾಡಬೇಕು. ಸೊ ನಾನು ಹೇಳೋದು, ಸೋಲು ಗೆಲುವು ಲಾಭ ನಷ್ಟ ಡಿಸ್ಟಿಂಕ್ಷನ್ ಬಂದಿದ್ದು ಇದನ್ನಷ್ಟೇ ನೆನ್ಪಿಟ್ಕೊಳ್ಳೋದು ಬೇಕಾಗಿಲ್ಲ. ನೀವು ನಗುನಗ್ತಾ ಇರಬೇಕು, ಸಂತೋಷವಾಗಿರಬೇಕು. ಅರ್ಥ ಆಯ್ತಲ್ಲ? ಹಾಗಾಗಿ ಪುಟ್ಟ ಪುಟ್ಟ ಮಕ್ಕಳು ಹೇಳಿದ ಜೀವನ ಪಾಠ ಇದೆಯಲ್ಲ, ಎಂಥ ದೊಡ್ಡ ಅದ್ಭುತವಾದ ಚಿಂತನೆ ಅದು. ಹೌದಲ್ಲ? ಇರಲಿ.